ಮೇಡಮ್, ಊಟ ಹೆಂಗಿದೆ?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಟೇಸ್ಟಿ.
ಸೂಪರ್ ಆಗಿದೆ ಮೇಡಮ್.
ತುಂಬಾ ಚೆನ್ನಾಗಿದೆ.
ಈ ನಿಮ್ಗೆ Welcome back to my channel. ನಾನು ರೇಣುಕಾ. ಇವತ್ತು ಮಲ್ಲೇಶ್ವರಂನಲ್ಲಿರುವಂಥ ಸಂಪಿಗೆ ರೋಡಲ್ಲಿ ಎಂಟು ಮತ್ತು ಒಂಬತ್ತನೇ ಕ್ಲಾಸ್ ಮಧ್ಯದಲ್ಲಿ ಇರುವಂಥ ರಾಮಾಶ್ರಮ್ ಹೋಟೆಲ್ ಇದ್ದೀವಿ. ಇಲ್ಲಿ ಇವತ್ತಿಂದ ತರ್ಟಿ ಫಸ್ಟ್ ಜನವರಿ ತನಕನೂ ಅವರೆಕಾಳು ಮೇಳ ನಡೀತಾ ಇದೆ. ಇಷ್ಟೊಂದೆಲ್ಲ item three forty nine rupees ಕೊಡ್ತಾ ಇದ್ದಾರೆ. ಬನ್ನಿ, ಹೆಂಗಿದೆ ಟೇಸ್ಟು ಅಂತ ನೋಡೋಣ. ಬನ್ನಿ ಒಳಗಡೆ.
ರಾಜಾಯ ಪ್ರಸಹ್ಯ ಸಾಯಿನೇ ನಮೋ ವಯಂ ವೈ. ವಿಶೇಷವಾಗಿ ರಾಮಾಶ್ರಯ ಹೋಟೆಲ್ನಲ್ಲಿ ಪ್ರತಿನಿತ್ಯ ಶ್ರೀರಾಮನ ಪೂಜೆ ನಡೆಯುತ್ತೆ. ಇನ್ನು ಚೆನ್ನಾಗಿ ವ್ಯಾಪಾರ ಆಗಲಿ. ಅವರೆಕಾಯಿ ಮೇಳ ಇವತ್ತಿಂದ ಮೂವತ್ತೊಂದನೇ ತಾರೀಕು ತನಕ ನಡೆಯುತ್ತೆ. ಅದಕ್ಕೂ ಸಹ ಜನರು ಈ ಒಂದು ಆ, ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅವರಿಗೂ ಸಹ ರಾಮಾಶ್ರಯ ಅವರ ಒಂದು ಒಂದು ಆಡಳಿತ ಮಂಡಳಿಯವರಿಗೆ ಎಲ್ಲರಿಗೂ ಸಹ ಭಗವಂತನ ಅನುಗ್ರಹ ಆಗಲಿ, ಒಳ್ಳೆಯ ವ್ಯಾಪಾರ ಚೆನ್ನಾಗಿ ಆಗಲಿ ಹೇಳಿ ಆ ರಾಮನಲ್ಲಿ ಬೇಡ್ಕೊಳ್ತೀವಿ. ಒಳ್ಳೆಯದಾಗಲಿ.
ಕ್ರೌಡ್ ಜಾಸ್ತಿ.
ಬಾಳೆ ಎಲೆ ಊಟ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ರಾಮಾಶ್ರಯಮಲ್ಲಿ ಬಾಳೆ ಎಲೆ ಊಟನೇ ಕೊಡ್ತಾರೆ. ಬನ್ನಿ, ಯಾವ್ಯಾವ ಐಟಮ್ ಇದೆ ಅಂತ ನೋಡೋಣ. ಉಪ್ಪು ಉಪ್ಪಿನಕಾಯಿ ಜೊತೆಗೆ ಅವರೆಕಾಳು ಚಟ್ನಿ, ಅವರೆಕಾಳು ಹೆಸರುಕಾಳು ಸಲಾಡ್, ಅವರೆಕಾಳು ಪಲ್ಯ, ಅವರೆಕಾಳು ಮಂಚೂರಿಯನ್, ಅವರೆಕಾಳು ಕುರ್ಮಾ, ಅವರೆಕಾಳು ಒಬ್ಬಟ್ಟು ತುಪ್ಪ, ಅವರೆಕಾಳು ಹಬೆ ಕಡುಬು, ಅವರೆಕಾಳು ಮಸಾಲೆ ವಡೆ, ಪಾಪಡ್, ಅವರೆಕಾಳು ದೋಸೆ, ಅವರೆಕಾಳು ರವೆ ಇಡ್ಲಿ, ಅವರೆಕಾಳು ಬಿರಿಯಾನಿ, ಮೊಸರು ಬಜ್ಜಿ, ಅನ್ನ, ಅವರೆಕಾಳು ಸಾಂಬಾರು, ಅವರೆಕಾಳು ರಸಮ್ ಜೊತೆಗೆ ಅವರೆಕಾಳು ಮಜ್ಜಿಗೆ ಹುಳಿನೂ ಇದೆ. ಲಾಸ್ಟಿಗೆ ಜಲಜೀರ ಕೊಡ್ತಾರೆ, ಐಸ್ ಕ್ರೀಮ್. ಇಷ್ಟೆಲ್ಲ ಐಟಮ್ನ ನೋಡಿ ಬಂದು ವಿಸಿಟ್ ಮಾಡಿ ಟೇಸ್ಟ್ ಮಾಡಿ. ನಮಗಂತೂ ತುಂಬಾ ಇಷ್ಟ ಆಯಿತು. ಇಷ್ಟ ಆದರೆ ನೀವು ಒಂದು ಸರಿ ಬಂದು ಟೇಸ್ಟ್ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಲ ಬಂದು ಟೇಸ್ಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದಿರೋ ಕಸ್ಟಮರ್ ರಿವ್ಯೂನ ಕೇಳೋಣ ಬನ್ನಿ ಹೇಗಿದೆ ಅಂತ.
ಮೇಡಮ್, ಊಟ ಹೆಂಗಿದೆ?
ತುಂಬಾ ಚೆನ್ನಾಗಿದೆ. ಇದು ಇವತ್ತಿಂದು ಅವರೆಕಾಯಿ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಎಲ್ಲ ಐಟಮು ತುಂಬಾ ಟೇಸ್ಟಿ ಆಗಿದೆ. ಒಂದು ತುಂಬಾ ಚೆನ್ನಾಗಿದೆ. This the second time I am coming for Ramashrayam.
Okay.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ನಾನು ಮೂರನೇ ಸರ್ತಿ ಬರ್ತಾ ಇರೋದು. ಇದು ಮಲ್ಲೇಶ್ವರಂನಲ್ಲಿ ಮೊದಲು ಈ ತರ ಚೆನ್ನಾಗಿರ್ಲಿಲ್ಲ, ಈಗ ತುಂಬಾ ಚೆನ್ನಾಗಾಗಿದೆ.
ಹೇಗಿದೆ ಮೇಡಮ್ ಊಟ?
ತುಂಬಾ ಚೆನ್ನಾಗಿದೆ ಊಟ. ಮನೆಯಲ್ಲಿ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ದಾಗಿದೆ. ಎಲ್ಲದೂ ತುಂಬಾ ಚೆನ್ನಾಗಿದೆ.
ಹಾ, ನಿಮ್ಗೆ ಯಾವ ಇಷ್ಟ ಆಯ್ತು?
ಟೇಸ್ಟಿ.
ಯಾವ ಐಟಮ್ ಇಷ್ಟ ಆಯ್ತು?
ನನಗೆ ವಡ ತುಂಬಾ ಇಷ್ಟ ಆಯ್ತು.
ತುಂಬಾ ಇಷ್ಟ.
ಆಮೇಲೆ ಹೋಳ್ಗೆನೂ ಅವರೇ ಬೇಳೆದೇನಾ?
ಹಾ, ತುಂಬಾ ಚೆನ್ನಾಗಿ.
ಹೌದಾ? ಹಾ, ಅದು ತುಂಬಾ ಚೆನ್ನಾಗಿ. ಹಾ, ಹಾಡ್ ಬರುತ್ತೆ.
ಇಲ್ಲಿ ಸಾಫ್ಟ್ ಆಗಿದೆ.
ಇದು ಸಾಫ್ಟ್ ಆಗಿ ಗರ್ಗರಿಯಾಗೂ ಇದೆ.
ಹೌದು, ಮಂಚೂರಿನೂ ಟೇಸ್ಟ್ ಚೆನ್ನಾಗಿದೆ.
ಹಾ, ಮಂಚೂರಿ ಎಲ್ಲದೂ ಇದೆ, ಚೆನ್ನಾಗಿದೆ ಎಲ್ಲದೂ.
ಬೇರೆಯವ್ರಿಗೆ ರೆಕಮೆಂಡ್ ಮಾಡುವಂತ ಪ್ಲೇಸ್ ಅಂತ ನಾನು
ಹೇಳ್ಬೋದು.
ಓಕೆ.
ಯಾಕಂದ್ರೆ ಮಲ್ಲೇಶ್ವರದಲ್ಲಿ ಈ ಏರಿಯಾದಲ್ಲಿ ಊಟ ಅಷ್ಟು ಸರಿಗಿರ್ಲಿಲ್ಲ, ಈಗ ಗುಡ್. ಹಾ, ಹೌದು, ಈಗ ಚ- ತುಂಬಾ.
ಈ ಐಟಮ್ ಅಂತ ಅಲ್ಲ, ಅವರೆಕಾಳು ಮೇಳ ಅಂತ ಅಲ್ಲ, ಬೇರೆ ಐಟಮ್ ಚೆನ್ನಾಗಿದೆ ಹೋಟ್ಲಲ್ಲಿ.
Thank you.
Thank you, thank you sir. Food ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಯಾವ್ಯಾವ ಐಟಮ್ ಕೊಟ್ಟಿದ್ದಾರೆ?
ಆ, ಅವರೆಕಾಳು ಒಬ್ಬಟ್ಟು ಕೊಟ್ಟರು, ಮತ್ತೆ ಪಲಾವ್ ಅಂತೆ, ಅವರೆಕಾಳು ಅವರೆಕಾಳು ಸ್ಪ್ರೌಟ್ಸ್ ಮತ್ತೆ ವಡೆ, ಅವರೆಕಾಳು ವಡೆ. ತುಂಬಾ ಚೆನ್ನಾಗಿದೆ ಎಲ್ಲ. ಫಸ್ಟ್ ಟೈಮ್ ಬಂದು ಟ್ರೈ ಮಾಡ್ತಿರೋದು. It's very
sir, ಹೇಗಿತ್ತು ಊಟ?
ಮೇಡಮ್, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿದೆ. ಸೊ ಸ್ಪೆಷಲ್ ಅಂದ್ರೆ ನ್ಯೂ ಇಯರ್ಗೆ ಸ್ಪೆಷಲ್ ಅಂತ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. So it is grateful.
ಈ ಅಮೌಂಟಿಗೆ ವರ್ತ್ ಇದೆಯಾ?
ಮೇಡಮ್?
ಇಷ್ಟು ಅಮೌಂಟಿಗೆ ವರ್ತ್ ಆಗಿದೆಯಾ?
ಹಾ, ಇದೆ ಇದೆ madam. It is ಯಾಕಂದ್ರೆ ತುಂಬಾ ಸುಮಾರು ಕಡೆ ತಿಂದಿದ್ದೀವಿ, but it is worth, it is more than worth ಅಂತ ಹೇಳ್ಬೋದು.
Three forty nine rupees. ನಿಮ್ಗೆ
ನಾವೆಲ್ಲ ಚೆನ್ನಾಗಿದೆ.
ನಿಮ್ಗೆ ಯಾವ್ದು ಇಷ್ಟ ಆಯ್ತು, ಯಾವ ಐಟಮು?
ಅವರೆಕಾಳಲ್ಲಿ ಎಲ್ಲಾನು ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು.
ಎಲ್ಲ
ಬೇರೆ ಕಡೆ ನಾವು ತಿನ್ಬೇಕಾದ್ರೆ ಬಾಯಿ ನೋವು ಸ್ಟಾರ್ಟ್ ಆಗ್ಬಿಡುತ್ತೆ.
ಆ, ಅದೆಲ್ಲ ಪರವಾಗಿಲ್ಲ ಸರ್. ಅದೇ ಯಾಕಂದ್ರೆ ವರ್ಷಕ್ಕೊಂದ್ಸಲ ಬರೋದು, ತುಂಬಾ ಚೆನ್ನಾಗಿತ್ತು. ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. It is very good, thanks.
ನಿಮ್ಗೆ ಇಷ್ಟ ಆಯ್ತಾ ಮೇಡಮ್? ನಿಮ್ಗೆ ಯಾವ ಯಾವ ಐಟಮ್ ಇಷ್ಟ ಆಯ್ತು?
ಅದು ದೋಸೆ ಚೆನ್ನಾಗಿತ್ತು, ಡಿಫ್ರೆಂಟ್ ಆಗಿ ಎಲ್ಲ ಚೆನ್ನಾಗಿತ್ತು ಮ್ಯಾಮ್.
ಓವರ್ ಆಲ್ ಎಲ್ಲ ಚೆನ್ನಾಗಿದೆ.
ನಾವು ಊರಲ್ಲಿ ಎಲ್ಲ
ಹೆಂಗಿದೆ ಸರ್ ಊಟ? ಇಷ್ಟ ಆಯ್ತು?
ತುಂಬಾ ಚೆನ್ನಾಗಿದೆ. ವಿಶೇಷವಾಗಿ ಅವರೆಕಾಳು ಸೀಸನ್ ಈಗ. All the dishes are very tasty and very yummy. Very good, very very nice.
ನಿಯರ್ ಬೈ ಇದೆ, ಬಟ್
ಈ ತರ ಕ್ವಾಲಿಟಿ ಈ ತರ
ಈ ಈ ಈ ವಿಸಿನಿಟಿನಲ್ಲಿ ತುಂಬಾ ಹತ್ರವಾಗಿ ನಮ್ಮ ಆಫೀಸ್ ಇಲ್ಲೇ ನಿಯರ್ ಬೈ.
ಸಂಪಿಗೆ ರೋಡಲ್ಲಿ ಇರಲಿಲ್ಲ.
ಸೊ ಹಾಗಾಗಿ ಇವತ್ತು ಆಫೀಸ್ ಟೀಮ್ ಲಂಚ್ ಇತ್ತು. ಸೊ ಹಾಗಾಗಿ we are all enjoy.
Okay, thank you madam. ಊಟ ಹೆಂಗಿದೆ?
ವೆರಿ ಎಕ್ಸಲೆಂಟ್, ತುಂಬಾ ಚೆನ್ನಾಗಿದೆ, tasty. Sweets are very good.
ನಿಮ್ಗೆ ಯಾವ ಐಟಮ್ ಇಷ್ಟ ಆಯ್ತು?
Holige and kadubu and everything is good actually. Food is very tasty.
Okay
Yeah,
okay
thank you.
sir, ಹೆಂಗಿತ್ತು ಊಟ?
ಸೂಪರ್ ಆಗಿದೆ ಮೇಡಮ್. ಇನ್ನು ತಿಂದು ತಿನ್ಬೇಕನ್ನಿಸ್ತಾ ಇದೆ.
ಹಾ,
ಹೋಳ್ಗೆ ಅದೆಲ್ಲ ಇನ್ನೂ ಒಂದು ಎಕ್ಸ್ಟ್ರಾ ಕೊಟ್ಟರೆ ಚೆನ್ನಾಗಿರುತ್ತೆ.
ಅನ್ಲಿಮಿಟೆಡ್ ಇದೆಯಲ್ಲ, ಲಿಮಿ ಹೋಳಿಗೆ ಲಿಮಿಟೆಡ್ ಇದೆ ಅಂತ.
ಹಾ, ಲಿಮಿಟ್, ಬಟ್ ಇನ್ನೊಂದು ಒಂದೊಂದು ಕೊಟ್ಟರೆ ಚೆನ್ನಾಗಿರುತ್ತೆ. ಅವರೆಕಾಳ್ದೆಲ್ಲ ಚೆನ್ನಾಗಿದೆ, ಐಟಮ್ಸ್ ಇದೆಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ ಮೇಡಮ್.
ನಿಮ್ಗೆಲ್ಲ ಐಟಮ್ ಇಷ್ಟ ಆಯ್ತಾ?
ನಮಸ್ತೆ. ಎಲ್ಲರಿಗೂ ಚೆನ್ನಾಗ ಏನಪ್ಪಾ, ಎಲ್ಲ ಚೆನ್ನಾಗ್ ಅನ್ಸುತ್ತಾ? ಎಲ್ರಿಗೂ ಚೆನ್ನಾಗ್ ಅನ್ಸುತ್ತೆ ಮೇಡಮ್. ಸೂಪರ್ ಆಗಿದೆ ಮೇಡಮ್.
ಈ ಮಸಾಲೆ ಐಟಮ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಇವರು ಸ್ವಂತ ಎಲ್ಲ ಪ್ರಿಪೇರ್ ಮಾಡ್ಬಿಟ್ಟು ಮಾಡೋದು.
ಹಾ, ಇದ್ರಲ್ಲಿ ಆಯಿಲ್ ಯಾವುದು ಜಾಸ್ತಿ ಇಲ್ಲ.
ಜಾಸ್ತಿ ಇಲ್ಲ, ಮಸಾಲೆನೂ ನಿಮ್ಗೆ ಯಾವ್ದು ತೀಕ್ಷ್ಣವಾಗಿ
ಹಾ, ಮಸಾಲೆನೂ ಜಾಸ್ತಿ ಇಲ್ಲ ಸರ್. ಕರೆಕ್ಟ್ ಲಿಮಿಟ್ ಆಗಿದೆ, ಲಿಮಿಟ್ ಆಗಿದೆ. ಮಸಾಲೆನೂ ಜಾಸ್ತಿ ಇಲ್ಲ.
ಈ ಬ್ರಾಂಡೆಡ್ ರೆಡಿಮೇಡ್ ಎಲ್ಲ ತಂದಾಕ್ಬಿಟ್ರೆ ಆಯಿಲ್ ಯೂಸ್ ಮಾಡೋದು.
ಹೌದೌದು ಹೌದು ಹೌದು ಹೌದು. ಯಾವುದು ಮಸಾಲೆ ಅಷ್ಟೊಂದಿಲ್ಲ. ಸೂಪರ್ ಆಗಿದೆ, ಚೆನ್ನಾಗಿದೆ ಮೇಡಮ್, ಸೂಪರ್ ಆಗಿದೆ.
ಓಕೆ, ಇಷ್ಟ ಆಯ್ತಾ ನಿಮ್ಗೆ? ಹಾ. ಅಮ್ಮ ನಿಮ್ಗೆ? ಚೆನ್ನಾಗಿದೆ. ಮೇಡಮ್ ಹೇಗಿತ್ತು ಫುಡ್ಡು? ಯಾವ್ದು ಇಷ್ಟ ಆಯ್ತು? ಯಾವ ಐಟಮ್ ಇಷ್ಟ ಆಯ್ತು? ಹಾ,
ತುಂಬಾ ಜಾಸ್ತಿ ಗೊತ್ತಿರುತ್ತೆ ಊಟದ ಬಗ್ಗೆ.
ಚೆನ್ನಾಗಿತ್ತಾ? ಒಬ್ಬಟ್ಟು ಚೆನ್ನಾಗಿತ್ತು. ಈ ಪ್ರೈಸ್ಗೆ ವರ್ತ್ ಅನ್ಸುತ್ತಾ ನಿಮ್ಗೆ? ಹಾ.
ನಮಸ್ಕಾರ. ರಾಮಾಶ್ರಯಂ ಅಂತ ಓಪನ್ ಮಾಡಿ ಹನ್ನೊಂದು ತಿಂಗಳಾಯ್ತು. ಓಪನ್ ಮಾಡಿ ಮೂರನೇ ತಿಂಗಳಿಗೆ ಮಾವಿನ ಮೇಳ ಮಾಡಿದ್ವಿ. ಜನಗಳ ಪ್ರೋತ್ಸಾಹದಿಂದ ತುಂಬಾ ಚೆನ್ನಾಗಿ ಹೋಯ್ತು. ಆಮೇಲೆ ಇವಾಗ ಅವರೆಕಾಯಿ ಸೀಸನ್ ಸ್ಟಾರ್ಟ್ ಆಗಿದೆ. ಮೇಳ ಶುರು ಮಾಡಿದ್ದೀವಿ. ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿಗೆ ಇಪ್ಪತ್ತೊಂದು ವೆರೈಟಿ ಕೊಡ್ತಾ ಇದ್ದೀವಿ. ಐಟಮ್ ಅಂತ ಹೇಳಿದ್ರೆ ಅದ್ರೊಳಗೆ ಅವರೆಕಾಯಿ ಒಬ್ಬಟ್ಟು, ಅವರೆಕಾಯಿ ಚಟ್ನಿ, ಅವರೆಕಾಯಿ ವಡೆ, ಅವರೆಕಾಯಿ ಕುರ್ಮ ಎಲ್ಲ ಇದಕ್ ಬೇಳೆ ಅವರೆಕಾಯಿ, ಆಮೇಲೆ ಅವರೆಕಾಯಿ ಪಲಾವು, ಅವರೆಕಾಯಿ ಚಿತ್ರಾನ್ನ, ಅವರೆಕಾಯಿ ಸಾಂಬಾರ್, ಅವರೆಕಾಯಿ ರಸಮು, ಆ ತರ ಇಪ್ಪತ್ತೊಂದು ವೆರೈಟಿ ಕೊಡ್ತೀವಿ. ಮತ್ತೆ ಇದೆಲ್ಲ ಆದ್ಮೇಲೆ ನಿಮಗೆ ಒಂದು ಡ್ರಿಂಕ್ ಕೊಡ್ತಾ ಇದೀವಿ, ಅದ್ರ ಹೆಸರು ಜಲ್ಜೀರಾ ಅಂತ. ಅವರೆಕಾಯಿ ತಿನ್ನೋದ್ರಿಂದ ನಿಮ್ಗೆ ಯಾರಿಗೂ ಏನು ಎಫೆಕ್ಟ್ ಆಗ್ಬಾರ್ದು ಅಂತ ಅದು ಡೈಜೆಷನ್ಗೋಸ್ಕರ ಕೊಡ್ತಾ ಇದ್ದೀವಿ.
ಎಲ್ಲ ಅನ್ಲಿಮಿಟೆಡ್,
ಎಲ್ಲ ಅನ್ಲಿಮಿಟೆಡ್, ಎಲ್ಲ.
ಎಷ್ಟು ಬೇಕಾದ್ರೂ ತಗೋಬೋದು.
ಕೆ- ನಮ್ದು ಆಲ್ರೆಡಿ ಸೆಕೆಂಡ್ ಫ್ಲೋರ್ ನಲ್ಲಿ ಇದೆ. ಇಂಡಿಯನ್, ಚೈನೀಸ್, ನಾರ್ತ್ ಇಂಡಿಯನ್ ಇದೆ. ಅದ್ರೊಳಗೆ ಆಫರ್ ಇದೆ. ಅದ್ರೊಳಗೆ ಏನ್ ಆಫರ್ ಅಂದ್ರೆ, ಸಾವಿರ ರೂಪಾಯಿ ಬಿಲ್ ಮಾಡಿದ್ರೆ ಒಂದ್ ಲೀಟರ್ ಪೆಟ್ರೋಲ್ ಫ್ರೀ ಕೊಡ್ತಾ ಇದೀವಿ. ಐದ್ ಸಾವಿರ ರೂಪಾಯಿ ಬಿಲ್ ಮಾಡಿದ್ರೆ ಅವರು ಒಂದೂವರೆ ಸಾವಿರ ರೂಪಾಯಿಗೆ ನಾವ್ ಹೇಳೋ ಅಂಗಡಿಲಿ ಬಟ್ಟೆ ತಗೋಬೇಕು.
ಸರ್, ಅವರೆಕಾಳು ಮೇಳ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ?
ಮಧ್ಯಾಹ್ನ ಹನ್ನೆರಡುವರೆಯಿಂದ ಸಾಯಂಕಾಲ ನಾಲ್ಕುವರೆ ತನಕ ಇರುತ್ತೆ. ಹಾ, ಒಂದ್ ತಿಂಗಳು ಮಾಡಿದೀವಿ. It depends upon public. ನಮ್ ದೇವ್ರು, ಅವ್ರು ಬಂದು ಊಟ ಮಾಡ್ಬೇಕು, ಅವ್ರ ಆಶೀರ್ವಾದ ಮಾಡ್ಬೇಕು.
ಎಲ್ಲಿ ಬರುತ್ತೆ ಸರ್ ಲೊಕೇಶನ್?
ಲೊಕೇಶನ್ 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 ಇದು ಮಲ್ಲೇಶ್ವರಂ ಎಂಟನೇ ಕ್ರಾಸು, ಸಂಪಿಗೆ ರೋಡ್ ಒಳಗೆ ಭೀಮಾ ಜ್ಯುವೆಲರಿ ಪಕ್ಕದೊಳಗೆ ಬರುತ್ತೆ. ನಂಬರ್ ಬಂದು double eight six double one seven four eight four eight.